ನಾವು ಉಡಾಳ್ ಪಾರ್ಗಳು ಒಂದು ಬಂದಿಲ್ಲ ನೋಡ್ರಿ ನಾ. ಎಲ್ಲ ನಾನೇ ಮಾಡ್ಬೇಕು ಬಂದ್. ಇವನು ಎಲ್ಲಿ ಹೋಗ್ಯಾನೋ ಯಾರೋ ಗೊತ್ತ. ಅವ್ನು ಕುರ್ಚಿ ಹಂಗ ಇಟ್ರ ನೋಡ್ ನನ್ ಕಾಲ ತಿರುವು ಕುರ್ಚಿ ತಂದ್ ಇಡ್ತಾರತ್ ಮಾಡಿದ. ಯಾವ ಪಾರ್ಗಳು ಬಂದಿಲ್ಲ. ಎಂತ ಉಡಾಳ್ ಪಾರ್ಗಳು ಅವ. ನಾ ಎಂತ ಪುಣ್ಯಾತ್ಮ ನೋಡ್ರಿ, ಎಂತ ಪವಿತ್ರ ಸ್ಥಾನಕ್ಕೆ ಸಾಲಿ ಕಲ್ಸಕ್ ಬಂದೇವ್ರಿ. ಕುಂಡ್ರನ್ ಯಾರ ಬರ್ತಾರ ನೋಡ್ ನಡ್ತಾನ. ನಮಸ್ಕಾರ ರೀ ಎಲ್ಲರಿಗೂ. ಹೊಸ ವಿಡಿಯೋ ಐತಿ, ಹೊಸ ಪ್ರಯತ್ನ. ವಿಡಿಯೋಸ್ ನೋಡ್ಲತ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡಲ್ಲಾಗಿರಿ. ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ವಿಡಿಯೋ ಜಾಸ್ತಿ ಜಾಸ್ತಿ ಶೇರ್ ಮಾಡ್ರಿ. ನಮಗೂ ವಿಡಿಯೋ ಮಾಡಕ್ ಪ್ರೋತ್ಸಾಹ ಸಿಗ್ತೈತಿ.
ಲೈಕ್ ಮಾಡ್ರಿ,
ಶೇರ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಗಂಟಿ ಹೊಡ್ರಿ.
ದಯಮಾಡಿ ವಿಡಿಯೋ ನೋಡ್ರಿ. ನಮಸ್ಕಾರ.
ನಮಸ್ಕಾರ ರೀ.
ಹಲೋ, ನಮ್ಮ ಮಾಸ್ತರ್ ಬಂದಾನಲ್ಲೋ ಮರ್ರೆ, ಗಪ್ಚಿಪ್ ಹೋಗಿ ಕುಂಡಿರ್ಬೇಕಾದ್ರ ಬಂದ್ ಸೆಟ್ದಾನಿ. ಮಾಸ್ತರ, ನನಗೆ ಹೇಳಾರ ಬಂದಿದ್ದಿ, ನಾನು ಬರ್ತಿತ್ಲಾ ಗಾಡಿ ಮೇಲೆ.
ಯಾಕ ಒಲೆ ಕುಂಡಿ ಹಾಲ್ ಬಂದವ ಮಾಸ್ತರ್ ಐತಿ ನನಗ.
ಮತ್ತೆ ಏನ್ ಅನ್ಬೇಕು ನಿನಗ?
ಅಲ್ಲಾ ಬಾಡ್ಯಾನಿಕೆ ಮನ್ಯಾಗ ಬುದ್ಧಿಯರಿ ಕಲ್ಸ್ಯಾರಲ್ಲ.
ನಮ್ಮಪ್ಪ ಮಾಸ್ತರ್ ಅತ್ತೆ ಕರಿತಾನ, ಅದ್ರ ಕಾಲೇ ಮಾಸ್ತರ್ ಅತ್ತ ಅಂದೆ.
ನಿಮ್ಮಪ್ಪ ಮಾಸ್ತರ್ ಅತ್ತ ಅಂತ ಹೇಳಿ ನೀನು ಕರೆದ್ ಬಿಡುದು.
ಹ್ಮ್, ಮಾಸ್ತರ್ ಎತ್ತಾರ.
ನಿನ್ ತಪ್ಪಲ್ಲ ಯಪ್ಪ, ಅದು ನಿಮ್ಮ ಅವಪ್ಪನ ತಪ್ಪ. ನೀನ್ ಹುಟ್ಸುದೇ ದೊಡ್ಡ ತಪ್ಪ. ಅವ್ರು ಕೆಟ್ಟ ಎಟ್ ಉಡಾಳಿದ್ವಿ ಒಲೆ ಬಸೆ.
ನಮ್ಮಲ್ಲಿ ಮಾಸ್ತರ್ ಹಂಗೆ ಹೇಳ್ತಾರ ನಮ್ಮಪ್ಪ.
ನೀ ಸೂಜಿ ಮ್ಯಾಗ ಹುಟ್ಟಿದು, ಸೂಜಿ ಮ್ಯಾಗ ಹುಟ್ಟಿದ್ನಿ.
ಬಡ್ಯಾಕ್ ಚಡ್ಡಿ ಮ್ಯಾಲ ಒಂದ್ ಕೋಟ, ಹೆಂಗ್ ಕಾಣಿಸ್ಲತ್ತಿ ನೋಡ್ ನೀ.
ಬಿಸಿಲು ಹೆಂಗ ನೋಡು, ಧಗಿ ಅಂತೇಳಿ ಚಡ್ಡಿ ಹಾಕೊಂಡ್ ಬಂದಿದ್ನ.
ನನ್ನಂಗ್ ಪ್ಯಾಂಟ್ ಹಾಕೊಂಡ್ ಬರೋದಪ್ಪ.
ನಡೀತದ ನಿಂದ್ ಒಳಗ ಇದು ಅದ, ಏಷ್ಯಾದ ಒಳಗ ನಡೀತದ ನಿನ್ನ ಪ್ಯಾಂಟ. ತಮ್ಮ ಉಡಾಳ ಬಸ್ಸೆ ತಲ್ಯಾಗನ ಕತ್ತಿ ಲದಿಗಿ ತುಂಬೆ ತಲ್ಯಾಗ.
ನನ್ನ ಸಾಲಿನೇ ಬೇಡ, ಯಾನೂ ಬೇಡ, ನಾ ಮನಿಗ್ ಹೋತ್ನಿ.
ಏ ತಮ್ಮ ಬಸ್ಸು, ಏ ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ.
ಮತ್ ನೀವ್ ಹಿಂಗ ಅನ್ನತ್ತೀರಲ್ರಿ ಸರ್, ಯಾರ ಅನ್ಬೇಕ್ರಿ ಹಿಂಗ?
ಇಲ್ಲ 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 ಬಾ. ನೀವ್ ಹೋದ್ರ ನಾ ಎಲ್ಲಿ ಯಾರಿಗ್ ಕಲಸ್ಲಿ? ನಂದೇ ತಪ್ಪದ ಓಪ್ಪ, ನಾನೇ ಹುಚ್ಚು ಇದ್ದ ಇಲ್ಲಿ ನಿಮ್ಮ ಸಾಲಿ ಕಲ್ಸ್ಲಿಕ್ ಬಂದು. ಇರ್ಲಿ ಕುಂಡ್ರು.
ಇಲ್ಲೇ ಕುಂದ್ರಿ.
ಕುಂಡ್ರಿ.
ಹಿಂಗ್ ಬರ್ಲೇ ಮಾಸ್ತರ, ಅದೇ ಹಿಂಗ್ ಬಾನಿ.
ಆ
ಓದಿತೇನು ನಾನು? ಓದಿತೇನು?
ಏ ಇಲ್ಲ ಓಪ್ಪ, ನಿನ್ ಯಾಕೆ ಓದಿಲಿ? ಕಾಲ್ ಮ್ಯಾಗ ಹಾಕೊಳತ್ತದ ಬಾಳ್.
ಕಾಲ್ ಮ್ಯಾಲ ಹಾಕೋದ್ ಆರ್ಗಡಸು, ನಿಂದ್ ಹುಟ್ಟಿ ಗಿಟ್ ಕಾಣಿಸೈತ್ ಒಳಗಿಂದು.
ಏ ಹೊಟ್ಟೆ ಹೆಂಗ್ ಕಾಣಿಸ್ತದ ಒಳಗ್ ಹಂಡ್ರೋಡ್ ಅದ.
ಮತ್ ನೀ ಕಾಲೇ ಹೆಂಗ್ ಎತ್ಲತ್ತಿದಲ್ಲ.
ಏ ಇಲ್ಲ ಇಲ್ಲ, ನೀ ಒಟ್ಟು ಓಡಾಳಿದ್ವಿ ಒಲೆ, ಇಟ್ಟಂಗ್ ಓಡಾಳಿದ್ದಿ.
ಎಲ್ಲ ನಿಮ್ಮ ಆಶೀರ್ವಾದ ರೀ.
ಗುರುಗಳಿದ್ದೇವ್ ನಿನ್ ಗುರುಗಳು.
ನೀವ್ ಹೆಂಗಿರ್ತೀರಿ, ನಾವ್ ಹಂಗೆ ಅಲ್ರಿ.
ನಿನಗೆ ಹೇಳೋದ ಅನ್ನೋದು ಬುದ್ಧಿ ನಿನ್ ಮುಂದ್ ನಿಂತು ಹೊಯ್ಕೋದ ಅನ್ನೋದು ಎರಡು ಒಂದೇ ಅದ. ನಾನೇ ತಂಡ ಕುಂಡ್ರತ್ತ ಕುಂಡ್ರಿ, ನಾ ಯಾವ ಹುಡುಗರು ಬರ್ಲತ್ತ ಬಂದು ನೋಡಲ್ಲಿ ಒಂದ್ ಎರಡು ಪೀಳಿಗೆ.
ಹೊಡ ಹೊಡಿ, ಹಿಂಗ್ಯಾಕ್ ಮಾಡ್ಲತ್ತಿ?
ಯಾನ್ ಮಾಡ್ತಿ, ಎಣ್ಣೆ ರೊಕ್ಕ ಒಂದ್ ಇದಿತ್ಲ.
ಯಾನೋ ನೀನ ಯಾನ ಎಲ್ಲ ಗಳ ಜಾಲಿ ಇಡಮಿಂದಿ ನಿಮ್ಮ ಅಪ್ಪನಿಗೆ.
ಅದ್ರಾಗ ಇವು KTM ದೊಡ್ಡ ಗಾಡಿ ಆತವ, ಎವರೇಜ್ ಬಾಳ ಕೊಡ್ತಾವ.
ನಿಮ್ಮ ಅಪ್ಪನ ಕೃಷ್ಣ ಒಂದೊಂದು ನೋಡ್ಕೊಂಡ್ ಬರೋದಪ್ಪ.
ಆಮ ದೊಡ್ಡ ಗಾಡಿ ಆತವಲ್ಲ, ಅದಕ್ಕೆ ಎಣ್ಣೆ ಜರ ಕಮ್ತಿತ್ತವ.
ಏ ಬಾ, ದೊಡ್ಡ ಬಾ, ಫೋನ್ ಬಾ.
ಏ ಇದು ಅವನೇ ಕ್ಲಾಸ್ ಟೀಚರ್ ಅನ್ನತ್ತಲ್ಲ ಅವ, ಹೇಲ್ ಮಕ್ಳ ಅವ.
ಯಾವನ್ ಮಾಸ್ತರ? ಯಪ್ಪ ಆಯ್ತು, ಬೆರ್ಸದೇನು ಗುಂಟ.
ಹೋದ ವರ್ಷಿನ ಹುಡುಗರಿಗೆಲ್ಲ ಹೇರಿಸ್ ಕಳ್ಸ್ಯಾನತ್ತ, ಮನೆ ಹೆಂಡತಿ ಸಿಟ್ಟಲ್ ತಂದಲ್ಲ ಗಾಡಿ ಅವ್ರ ಮ್ಯಾಗೆ ಹಾಕ್ತಂತ ಹುಡುಗರ ಮ್ಯಾಗೆ.
ಖರೆ ಹೋಗುದ್ದಪ್ಪ, ನೀನು ಅಮ್ಮ ಎಲ್ಲಿ ಸಿಕ್ಕರೆ ಗುದ್ದು ಬಿಡಲ್ಲ.
ನಾನ್ ಮಾತಾಡ್ತೇವ, ಗುದ್ದು ಬಿಡು ಇದು ಬಿಡು ಅಂತ.
ನಿನ್ ಕೈಲಿ ನಾನು ಬ್ಯಾಟ್ ಕೊಡ್ತಾನ, ನಾನು ಬ್ಯಾಟ್ರ ತಗೊಂಡ್ ಹೋಗು.
ಬ್ಯಾಡ್ ತಗೊಂಡ್ ಗುದ್ದನು. ಈ ಸಲ ಅವ್ನ ಏನ್ ಮಾಡ್ ಗೊತ್ತನ, ಇನ್ನೊಮ್ಮೆ ಯಾವ ಹುಡುಗರ್ಗ ಅವ ಅಂಜಿಸಿರ್ಬಾರ್ದು, ಯಾವ ಹುಡುಗರ ಮ್ಯಾಗ ಸಿಟ್ ಹಾಕಿರ್ಬಾರ್ದು.
ಹ್ಮ್ ಹ್ಮ್ ಇಟ್ಟು ಹೋಯ್ತಾನ ಸಾಕು.
ಅವ್ನಿಗೆ ನಾವೇ ಗುದ್ದಿ ಈ ಸಲ ಅವ್ನಿಗೆ ಏನ್ ಬೇಕ ಆಮ್ರ ಆಮ್ರ ಮಾಡ್ಬಿಡೋಣ ಅವ್ನಿಗೆ ಗುದ್ದಿ ಅಳಸ್.
ಇಂತ ಇಂತ ಸ್ಟೂಡೆಂಟ್ ಅವನಿಗೆ ಹೊಳೆ ಸಿಕ್ಕಿರ್ಬಾರ್ದು ಅವನಿಗೆ.
ಒಳ್ಳೆ ಸಿಕ್ಕಿರ್ಬಾರ್ದಕ್ಕ ಅವ್ನ ನೌಕರಿ ರಾಜೀನಾಮೆ ಕೊಟ್ಟು ಹೋಗಿರ್ಬೇಕು ಈ ಸಲ ನಿಮ್ಮ ಕಡೆ ನೀವು.
ಹ್ಮ್
ದೋಸ್ತ, ಇನ್ ಬ್ಯಾಗಿನ ಪಾಳಿ ನಿಂದದ, ಒಂದ್ ದಿನ ನೀ ಬ್ಯಾಗ, ಒಂದ್ ದಿನ ನಾ ಬ್ಯಾಗ.
ಹ್ಮ್ ಒಂದಿನ ನೀ ಬ್ಯಾಟ, ಒಂದಿನ ನಾ ಬ್ಯಾಟ.
ಹಾ ಇರ್ಲಕ್ಕ ಮಾಸ್ತರ್ ಅಂತೂ ಬಂದಿರ್ಲಿ, ಹೋಗೋಣ ಮೊದಲ್ ಬ್ಯಾಟ್ ಬಾಲ್ ಆಡೋ ಶಿಸ್ತಾಗಿ.
ಪಾರ್ಗಳು ಬಂದಿರ್ತಾವ ಆಡೋಣ.
ಹಾ
ಏ ಮಾಸ್ತರ್ ಬಂದನು,
ಬಂದನಲ್ಲ ಕೈ ಹಲ್ಕಟ್ ಮಾಸ್ತರ. ಅವ್ನ ಮನ್ಯಾಗ ಅವ್ನ ಪ್ಯಾಂಟ್ ಒಣಗಿಲತ್ತಿಲ್ಲ, ಮತ್ ಇವ್ರದೇ ಒಂದೇ ಪ್ಯಾಂಟ್ ಅದ, ದಿನ ಅದೇ ಹಾಕೊಂಡ್ ಬರ್ತಾನ, ಪ್ಯಾಂಟ್ ಒಣಗ್ಲತ್ತಾನ ಮನ್ಯಾಗ ಅನ್ನತ್ ನಾ ತಿಳ್ಕೊಂಡಿನಿ.
ನೀನೇ ಹೇಳಿದ್ರ. ನೀ ಚೊಡ್ಡಿ ಹಾಕೊಂಡ್ ಬಂದನು.
ಚಡ್ಡಿ ಮ್ಯಾಗ ಬಂದನವ ಇಂದ.
ಏ ಬೆಳಿಗ್ಗೆ ಬಸ್ಸನು ಬಂದನಲ್ಲ.
ಅವ ಮಾಸ್ತರ್ PA ಇದ್ದಂಗ ಅವ ಕೈಯಾಗ.
ಸರ್, ಲಪಟ್ಗಳು ಬಂದಾರ ಸರ್ ನೋಡ್ರಿ.
ಯಾ ಮಾತಾಡ್ಲತ್ರು ತಮ್ಮ?
ನಾ ಮುಗಿಸ್ಕೊಡ್ರಿ ಸರ.
ಯಾನಂತಮ್ಮ?
ನಮಸ್ಕಾರ ರೀ ಸರ್, ನಮಸ್ಕಾರ.
ಯಾನು ಎಷ್ಟ್ ಓಡಾಡಿದ್ರಿ, ಕೆಟ್ಟ ಹೊಲಸ್ ಮಾತಾಡ್ತಿರಲ್ಲ.
ಈಗ ನೀವು ನಮಗೆ ಇದ್ರಿ.
ನಿಮ್ಗೆ ನಿಮ್ಮ್ಯಾಗೇನ ನಾ ಹೇಳಿಲ್ಲ ಬರೋ ಮುಂದೆ ನಿನಗ, ಮತ್ತ ಕೇಳ್ತಿ ಅಂದ್ರ ಹೋಗಿ ಹೋಗಿ ಬಾ ಕುಂಡ್ನತಿ.
ಎಲ್ಲಿ ಇಲ್ಲಿ ಕೊಡ್ರಿ, ನಾ ಕೊಡ
ಇಲ್ಲಿ ಮುಂದ್ ಕುಂಡ್ರಿ,
ಸರ್. ಇದ್ರ ಬಾ ಇದ್ರಿಗೆ ಆಗ್ತದ್ರ ನಿಮ್ಗೆ ಗೊಂಚಲ್ ಗಿಂಚಲ್ ಕಾಣತ್ತ
ನಿಮಗ ಆಶೀರ್ವಾದ ಮಾಡ್ಲಿಕ್ ಬರೋರ ಅಂತ ಕುಂಡ್ರಿ ಅಪ್ಪ.
ಕೊಡ್ರಿ ದೋಸ್ತ. ಸರ್ ಕರಿದ ದ್ರಾಕ್ಷಿ ತಂದ.
ಎಲ್ಲೋ
ಏ ದ್ರಾಕ್ಷಿ ಅಲ್ಲ, ಗೋಡಂಬಿ ಅವ.
ಏ ಮುಕ್ಕಳಪ್ಪ, ಯಾನ್ ಮಾತಾಡ್ಲತ್ತಿದೆ?
ಇಲ್ಲಿ ಹೇಳ್ರಿ ಸರ, ಕರಿದ ದ್ರಾಕ್ಷಿ ಅಂತ ಮಾಡಿದ ನಾ ಗೋಡಂಬಿ ಅಂತ
ಎಲ್ಲೋ ದ್ರಾಕ್ಷಿ ಗೋಡಂಬಿ ಎಲ್ಲಿ ಕಾಣಿಸ್ಲತ್ತಾವ ನಿಮ್ಗ?
ಮನ್ಯಾಗ ಇಟ್ಟಿಂದ ಬಂದಿದ್ದೇವ್ರಿ.
ಸಂಜೆ ಮಾಡಿ ಅವ್ರ ಮನ್ಯಾಗ ತಂದಿದವ್ರಪ್ಪ, ಅವ್ರು ತಿಂದ್ ಬಂದನ್ರ ಅದು ಹೇಳ. ಹಿಂಗ ನಾ ಬ್ಯಾರೆ ತಿಳ್ಕೊಂಡಿದ್ದೇವ್. ತಪ್ಪ ತಿಳ್ಕೊಬೇಡ್ರಿ ಸರ್, ತಪ್ಪ ತಿಳ್ಕೊಂಡ್ರೆ ಹಿಂಗ ಆತ್ ನೋಡ್ರಲ್ಲ.
ತಪ್ಪು ತಿಳ್ಕೊಬೇಡ್ರಿ ಸರ್.
ಮೊದಲೇ ಉಡಾಳಿದಿರು ತಮ್ಮ ನೀವು. ನೀವ್ ಯಾನ್ ಮಾತಾಡ್ತೀರಿ ಯಾನ್ ಬಿಡ್ತೀರಿ ಯಾರಿಗ್ ಗೊತ್ತಾಗ್ತದ.
ಹಂಗ ತಿಳ್ಕೊಬೇಡ್ರಿ ಹೇಳ್ರಿ ಸರ್.
ಅದೇ ಸರ್, ಒಟ್ಟ ಈ ಸಲ 10ನೇ ಪಾಸ್ ಆಗುರ ಐ ಕಲ್ತೆ ಹೋಗ್ಬೇಕಾದ್ರೆ ನಮ್ಮ ಮನೆ ಮಾಡ್ಕೊಂಡ್ ಹೊಡ್ಲತ್ತಾರ ಸರ್. ಇನ್ನ ನಿಮ್ಗ ಏನೇ ಬರ್ಲು ಹತ್ತನೇತಿದ್ರಿ ದೊಡ್ಡ ಕೋಣಗೊಳಗಿರು. ಏಯ್
ಯಾ ಮಾಡುದ್ರಿ ಬಂದು ಮಾಸ್ತರ್ಗಳೆಲ್ಲ ಅಂತ ಗಂಟೆ ಬೀಳ್ತಾವ.
ನನಗ್ ಪೂರಾ ಹತ್ತರ ತನ ಮಗ್ಗಿ ಬರ್ತಾವ.
ನನಗ್ ಬರ್ತಾವ್ರಿ ಸರ್ ಒಂದೇ.
ಇನ್ನೇನ್ ಬರ್ತಾವ? ಒಂದೆರಡು ಬರ್ತಾವ ನಿನ್ ಮಗ್ಗಿ ಬರ್ತಾವ.
ಅವ್ ನೀ ಕಲ್ಸ.
ಕಲಸ್ತಾವ ದಿನ ಕಲಿಸೆ ಸಾಕ ನನಗ. ಇನ್ನ ಇಬ್ರೆಲ್ಲ ಉಡಾಳ್ಗಳು ಎಲ್ಲಾರ ಅವ್ರು ಇನ್ನ ಇಬ್ರು
ನೀವು ಪ್ಯಾಂಟ್ ಹಾಕೊಂಡ್ ಬರ್ತ ಬರ್ರಿ, ನೀವು ಚೊಡ್ಡಿ ಮೇಲೆ ಬಂದು ಪಾರ್ಗಳು ಬಲ್ರಿ.
ದಗಿ ಬಿಡ್ಲತ್ತದ, ಅದ್ರಾಗ ಇರುದ ಒಂದೇ ಪ್ಯಾಂಟ್ ಅತ್ತಮ್ಮ. ತಪ್ಪ ತಿಳ್ಕೊಬೇಡ್ರಿ, ಕೆಟ್ಟ ದಗಿ ಬಿಡ್ತದ. ಹಿಂಗಾಗಿ ಚಡ್ಡಿ ಹಾಕೊಂಡ್ ಬಿಸಿಲು ಹೆಂಗ ನೋಡಲ್ಲ.
ಪೇಮೆಂಟ್ ಎಟ್ಟದ್ರಿ ನಿಮ್ಗೆ?
ಪೇಮೆಂಟ್ ಇನ್ನ ಚಾಲು ಆಗಿಲ್ಲ, ಚಾಲು ಮಾಡ್ತಾರ.
ಅದಕ್ಕರ ಒಂದೇ ಪ್ಯಾಂಟ್ ಮೇಲೆ ತಿರ್ಗಾಡತ್ರಿ ನೀವು.
ಮತ್ ನೀ ಕುಡ್ತೇನ್ ಪ್ಯಾಂಟ್ ಗಿಂಟ್ ತಂದ ನನಗ?
ಪೇಮೆಂಟ್ ಚಾಲು ಆಗ ಇನ್ನೊಂದ್ ಪ್ಯಾಂಟ್ ತಗೋರಿ.
ಗಪ್ ಕುಂಡ್ರು ಏಯ್, ಸುಮ್ ಕುಂಡ್ರು.
ಅವ್ ಹೊಸ ಅಡ್ಮಿಷನ್ ಮಾಡೋದು ಒಂದೆರಡು ಪಾರ್ಗಳು ಬರೋವ್ರಿ, ಇನ್ನ ಅವು ಬರ್ಲತ್ತವ್ರಿ.
ಅಲ್ಲಿ ಬರ್ಲತ್ತಾರ.
ಕುಮಾರ್ ಹೋಮ್ವರ್ಕ್ ಅತ್ ಮಾಡಿದಿಲ್ಲ?
ಮಾಡಿಲ್ಲ ಹೊಡ್ಬ್ಯಾ.
ಯಾಕ?
ಮಾಡೋದಾಗಿಲ್ಲ ಮಾಸ್ತರ್, ಏನ್ ಮಾಡ್ತಾರ ಮಾಡ್ತಾರ ನೋಡು ನಡಿ.
ಹೊಡಿತಾನ ಬಾಕಿ ಏನ ಮಾಸ್ತರ.
ಹಾ.
ಹಾ.
ಯಾವ ಬಂದ ನೋಪ?
ಏ ಬಾ ದೂರಿನ ಹೋದನ.
ಹಲೋ, ಅವನು ಬಂದಾನ ಈ ಕಾಲಿಗೆ?
ಬಂದಿರ್ಬೇಕೀಗ.
ಅಯ್ಯಪ್ಪೋ.
ಬಂದ್ರಪ್ಪ ಹಡ್ಪ್ಯಾಕ.
ಮಾ ಕಮಿನ್ಸ್.
Good morning sir.
ಎಡ್ತಾನ್ರು ಬರ್ಲಿಕ್ಕ?
ನಮಗ್ ಟೈಮೇ ಕೂನ್ ಆಗಿಲ್ಲ ಮಾಸ್ತರ.
ಹಡವು ಶಂಕರ್ ಬರ್ಲಿಕ್ಕ ಇಡ್ತಾಳ ಅವ್ರ ಹೆಂಗ್ ಸಾಲಿ ಕಲಿಯವ್ರು ನೀವು?
ಸರ್, ನಮಗ ಎಲ್ಲಾ ಕೆಲ್ಸ ಇರ್ತಾವ್ರಿ, ಹಣ್ಕಸತ್ ಮಾಡಿ ಬರ್ಬೇಕಾದ್ರೆ ಲೇಟ್ ಆಗೈತ್ರಿ.
ನೋಡ್ರಿ ತಮ್ಮ, ಅದ್ರಾಗೆ ಜಲ್ದಿ ಬರ್ತ್ ಬರ್ರಿ, ನಿಮ್ ಭವಿಷ್ಯದ ಮುಂದ ಸಾಲಿ ಕಲ್ರಿ ಜರ. ಕುಮಾರ್ ವರ್ಮ, ನಿನಗೇನಾಗಿತ್ತು?
ಮಾಸ್ತರ ಜರ ತಡ ಆಗ್ಯದ್ರಿ ಡಾಕ್ಟರಿ.
ಇರ್ಲಕ್ಕ ಬಂದ್ ಕುಂಡ್ರಿ.
ಓ ಸರ್, ನಾನ್ ಜಾಗಿ ಕೂತಾನ್ರಿ ಅವ ಬಸ್ಸರಿ.
ಇರ್ಲಿ ಇರ್ಲಿ. ಏ ಬಸ್ ಅಲ್ಲೇ ಕೂತಿದೋ, ಇರ್ಲಿ ಬಿಡು, ಕುಂಡ್ರಿ ನೀ.
ನಾ ಇವನಂತೆ ಕುಂಡ್ರಲೇನ್ರಿ?
ಇಲ್ಲಿ ಇಲ್ಲಿ ಕುಂಡ್ರಿ, ಎಲ್ಲಾರು ದೂರ ಕೂತ್ರ ಇಲ್ಲಿ ಬರ್ಲ.
ಸರಿ.
ಹಾ.
ಇಲ್ಲಿ ಇಲ್ಲಿ ಸನಿ ಕುಂಡ್ರಿ, ಸನಿ.
ಈಗ ಸರ್ ತಮ್ಮ. ಹಾ, ಬೋರ್ಡ್ ಮ್ಯಾಗ ಏನ್ ಬರ್ದಿಲ್ರಿ ಸರ?
ಸರ್, ನಿಮ್ ಕುರ್ಚಿ ಮೇಲೆ ಕೊಂಡ್ರಿಲ್ಲ, ನೀವು ಬರ್ರಿ ಅಟ.
ಹಂಗತಿ ಏನ್ ಹಲ್ಕಟ್ಟಿದ್ವಿ ಅಲ್ಲೇ ಉಡಾಳ ಸೋಮ್ ಕುಂಡ್ರಲ್ಲ. ಏನ್ ಉಡಾಳಿದ್ರು ನಿಮ್ ಕುಂಡಿ ಹಲಿ ಇಲ್ಲಿ ಬಂದವನು.
ಉಂಡೇನ್ ಬಂದಿಲ್ರಿ ಸರ್, ಬಾಯಿಗಟ್ಟೆ ಬಂದಾವ.
ಸರ್ ನೋಡ್ರಿ ಬಂದಾವ.
ಕುಂಡಿ ಹಲ್ ಏ ಕುಂಡ್ರು.
ಏನಂದ್ರಿ ಸರ್?
ಸರ್, ಮುಕ್ಳಿ ಹೆಂಗ ಹಾಲ್ ಬರ್ತಾವ್ರಿ? ಎಲ್ಲಾರ ಎಲ್ಲ ತರ ಮುಕ್ಳಿ ಬಂದಾನ, ಮುಕ್ಳಿ ಬಗಲ ಬಂದವ್ರ ನಮಗ.
ನೋಡೇ ಬಿಡ್ರಿ, ಮುಕ್ಳಿ ಬಂದಾವ ನೋಡ್ಬಿಡ್ರಿ.
ಏನ್ ಉಡಾಳಿದ್ರು ಏಯ್, ನಿನ್ನ ಖರ್ನೆ ಮುಕ್ಳಿ ನಿನಗ್ ದೇವ್ರ ಬಾಯಾಗ ಕೊಟ್ಟಿಲ್ಲ, ಮುಕ್ಳಿ ಹಲ್ ಕೊಟ್ರ ನಿನಗ.
ಎರಡ್ ಸಲ ಮಾತಾಡ್ತೀರಿ ಸರ್, ಮುಕ್ಳಿ ಹಲ್ಲಿ ಬರ್ತಾವಂಗ್ರಿ.
ಮತ್ ಹಂಗೆ ಮಾಡ್ತಿರಲ್ಲ ಉಡಾಳ್ರಂಗ.
ಇರ್ಲಿ ಬಿಡ್ರಿ, ಪಾಠ ಹೇಳ್ರಿ.
ಸರ್, ನಿಮಗ್ ಬಂದಿವನ್ರಿ ಹಿಂದಕ್ ನಮ್ಮ ವಯಸ್ಸಿನಾಗ ಮುಕ್ಳಿಗಲ್ಲ?
ಬಂದಿಲ್ ತಮ್ಮ, ಬರ್ತಾವ ದೇವ್ರ ಇನ್ನ ರೆಡಿ ಮಾಡಿಸ್ಲತ್ತಾನ. ಯಾನ್ ಕೇಳ್ತಿರು ಎಲ್ಲ ನೀವು, ಹೆಂಗ್ ಸಾಲಿ ಕಲ್ತಿರಿ?
ನಿಮಗೆ ಬಂದಿಲ್ಲ, ನಮಗೆ ಹೆಂಗ್ ಬರ್ತಾವ? ನಾವೇನೋ ಸಣ್ಣವ್ರ ಇದ್ದೇವ ಅದಕ್ಕ.
ಬರೋರ ತಮ್ಮ, ನಂದೇ ತಪ್ಪದು ಒಪ್ಪ, ಸಾಲಿ ಕಲ್ಸ್ಲಿ ನಿಮಗ ನಾ ಇಲ್ಲಿ ಬಂದ್ ನನ್ ತಪ್ಪ. ಹೆಸರು ಹೆಂಗ್ ಇಟ್ರ ನೋಡ್ರಿ ನೀವು, ಹಡ್ಬು ಶಂಕರ, ಗುದ್ದಪ್ಪ, ಮುಕಳೆಪ್ಪ.
ಸರ್, ನನ್ನ ಕುಮಾರ ಅಂತ ಹೇಳಿ ಇಟ್ಟಾರ ನೋಡ್ರಿ.
ನಿನ್ನ ಕುಮಾರತ್ ಯಾಕೆ ಇಟ್ರ ಅಂದ್ರ ನೀನ ಎಳಿ ಕೂಸಿದ್ದಿ, ನಿನಗಿನ ಹಲ್ಲು ಬಂದಿಲ್ಲ ಏನೂ ಇಲ್ಲ ನೋಡಿ ಎಟ್ ಹೆಂಗಿದ್ದಿ, ಅದಕ್ಕೆ ನೀನು ಕುಮಾರತ್ ಇಟ್ರ. ಇವೆಲ್ಲ ನಾಲಾಯ್ಕವ, ಅದಕ್ಕೆ ಅವ್ರಿಗೆ ಹಂಗ ಹೆಸರಿಟ್ರ. ನೀ ಒಟ್ಟ ತಪ್ಪು ತಿಳ್ಕೊಬೇಡ.
ಆಯ್ತು ಸರ್, ಪಾಠ ಹೇಳ್ರಿ ಇನ್ ಮುಂದೆ.
ಪಾಠ ಹೇಳೋದ ಏನ್ ಮಾಡ್ತಿ? ಹೋಮ್ವರ್ಕ್ ಚೆಕ್ ಮಾಡ್ರಿ, ಹೋಮ್ವರ್ಕ್
ಹಾ, ಹೋಮ್ವರ್ಕ್ ನೋಡ್ರಿ. ಆಯ್ತಿಲ್ಲ?
ಹಾ.
ಹೋಮ್ವರ್ಕ್. ಹಲೋ ಇಪ್ಪ, ಹೆಂಗ ಬಂದೆ ಬಂದೆ, 5 ಮಿನಿಟ್ ಬರ್ಲತ್ತೀನಿ ಸರ್. ಜರ ನಮ್ಮ ಮನೆ ಇವ್ರು ತಿರ್ಕೊಂಡ್ರ ಸರ್, ಹೋಗಿ ಬರ್ತೀರಿ ಸರ್.
ಇಲ್ಲ ಇಲ್ಲ, ಮಾಯ್ತಿರ್ಕೊಂಡು.
ಸರ್ ಅಳತಾರ್ರಿ ಸರ್.
ಏ ಗುದ್ದಪ್ಪ, ನಿನ್ ದಿನ ಇದೆ ಅದು. ಓಯಪ್ಪ, ಆಯ್ ಸತ್ತಳು ಮುತ್ತೆ ಸತ್ತಳು, ಸೋಮ್ ಕುಂಡ್ರಲ್ಲಿ ಎದ್ದು ಹೋದ್ರ ಅಂದ್ರ ಹೇಳ್ತಿತ್ರ, ಸೋಮ್ ಕುಂಡ್ರಿ.
ಏ ದೋಸ್ತ,
ಏಯ್ ಏಯ್ ಏಯ್, ಸೋಮ್ ಕುಂಡ್ರ. ನಿಮ್ದ ಏನಾಗ್ಯದ?
ಸರ್, ನಮ್ ಕಾಸ ಕಾಸ ನಮ್ ಆಯಿ ಇದ್ರಿ ಸರ್, ತೀರ್ಕೊಂಡ್ಬಿಡ್ರಿ ಸರ್.
ಬಾಳ ದೋಸ್ತರ ಅಂದ್ರ ನಮ್ಮ ಆಯ್ತಾಗ್ರಿ ಸರ್.
ಸರ್, ಒಂದ್ ಹೋಗಿ ಸೆಲ್ಫಿ ತಕೊಂಡ್ ಬರ್ತೇನ್ರಿ.
ಸರ್.
ಸ್ಟೇಟಸ್ ಇಡ್ಲಕ್ ಒಂದು ಫೋಟೋ ಇಲ್ರಿ ಐದು.
ನಿಮ್ಮ ಏ ಕೊಂಡ್ರು ದಿನ ಇದೇ ಹೇಳಿ ಸಾಕ. ಹೋಮ್ವರ್ಕ್ ಮಾಡ್ಕೊಂಡ್ ಬಂದೇನು? ಎಲ್ಲಿ ಆಯ್ತು ತಿರ್ಕೊಂಡ್ರ?
ಸರ್, ಇವ್ರಿಬ್ರು ಚೆಕ್ ಮಾಡ್ರಿ ಸರ್, ಗುಜರಾತ್ ಹೋಗಿ ದಂಡದ್ಕೊ ಬರ್ತಾರೆ ಸರ್.
ಸುಮ್ ಕೊಂಡ್ರು ದಿನ ನಿನ್ನ ಸಂಡ ಬ್ಯಾಡ.
ಸರ್, ಹೋಗನ್ ಬರ್ತಾರೆ, ಹೋಗನ್ ಬರ್ತಾರೆ.
ಏ ಹಿಡವನಿ, ಏಯ್ ಯಾಕವನಿ ಕೊಂಡ್ರು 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 ಕೊಂಡ್ರು.
ಯಾನ್ ಮಿತ್ರ ದ್ರೋಹ ಇದ್ರು.
ಹೋಮ್ವರ್ಕ್ ಮಾಡ್ಕೊಂಡ್ ಬರೋದಾಗಲ್ಲ ಬಿಡೋದಾಗಲ್ಲ. ಸಂಡಸ್ ಬತ್ತು, ಹುಚ್ಚಿ ಬತ್ತು, ಅಲ್ಲೇನ್ ಗೊತ್ತದ ಅಲ್ವೋ?
ಸರ್, ಗುದ್ದಲಕತ್ತದ್ರಿ ಸರ್.
ನಮ್ಮ ಆಯುಷ ಏನು ನಿಮ್ಗೆ ಕಳು ಬರ್ಲತ್ತದ?
ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರು.
ಗೊತ್ತಾಗಿತ್ತು ಹೇಳು. ನೀವ್ ಯಾರು ಹೋಮ್ವರ್ಕ್ ಮಾಡಿಲ್ಲ, ನನ್ಗ್ ಗೊತ್ತದ. ಇಲ್ಲಿ ಜಾಗ ಕಮ್ಮಿ ಬೀಳತ್ತದ, ನಿಮ್ಗೆ ಏಟ್ ಹಾಕ್ಲಿಕ್ಕೆ ಅಲ್ಲಿ ಬರೋರಪ್ಪ. ಎಲ್ಲಾರು ಎದ್ದ ಅಲ್ಲಿ ನಡ್ರಿ, ಅಲ್ಲಿ ಹೋಮ್ವರ್ಕ್ ತೋರ್ಸಕತ್ತ ನಡ್ರಿ. ಯಾರ ಅಲ್ಲಿ ನಡ್ರಿ, ಎದ್ ಬರ್ರಿ ಇಲ್ಲಿ.
ಸರ್, ಬ್ಯಾಡ್ರಿ ಸರ್, ಬ್ಯಾಡ್ರಿ, ಇಲ್ಲೇ ಇಲ್ಲೇ ಸರ್. ಸರ್ ಸರ್, ಅಮ್ಮ ಬ್ಯಾಡ್ರಿ.
ಬರ್ರಿ ಬರ್ರಿ ನೋಡ ಪಟ್ನಿ ಎಲ್ಲಾರು.
ನಾ ಕುಂಡ್ರ, ನಾ ಕುಂಡ್ರ, ನಾ ಕುಂಡ್ರ.
ಏ, ಬ್ಯಾಗ್ ಮೊದಲೇ ತಂದಿಟ್ರಿ.
ಏ ಏ ಏ
ಏ, ನನ್ನ ಜಾಗ.
ಏ ಏ
ಸರ್ ನೋಡ್ರಿ ಸರ.
ಏ ಕುಂಡ್ರತ್ತೀರ? ನಿಮ್ಮ ತಿಂಡಿನ ಬಹಳ ತಿಂಡಿ ಮುರಿತೀನಿ ನಿಮ್ಮದು. ಕುಂಡ್ರ ಕೆಟ್ಟ ಓಟ. ಏಯ್ ಗಪ್ ಕುಂಡ್ರು. ಏಯ್ ವಾಣ ಇರೋ ಬುದ್ಧಿ ಎಲ್ಲಿಟ್ರಿ?
ಇವ್ ಗೊಳದ್ರಪ್ಪ ಸರ್.
ನಿಮ್ಗೂ ಹೊಡೆದಾರ ಹೇಳು.
ಲಾತಿ ತಿಂದಿ.
ನಿಮ್ಗೂ ಹೊಡೆದಾರ.
ಗಪ್ ಕುಂಡ್ರು. ಏಯ್
ಮಾಸ್ತರ, ಹೋಮ್ವರ್ಕ್ ಮಾಡಿ ನೋಡ್ರಿ ನಾ ಎಲ್ಲ ಬರ್ದಿದ.
ಮಾಡ್ಕೊಂಬಂದಿ ಕುಮಾರ, ಮಾಡ್ಕೊಂಬಂದಿ ಕುಮಾರ.
ಹಾ, ಎಲ್ಲ ಎಲ್ಲ ಓಕೆ ಮಾಡಿ ನೋಡ್ರಿ.
ಏ ಏ ಕ್ವಾಣಗಳ ನೋಡ್ರಿ ನಾಚ್ರಿ. ಸಣ್ಣ ಪಾರ್ ಮಾಡ್ಕೊಂಬಂದ ಕ್ವಾಣ ಇರಲ್ಲ.
ಸಣ್ಣ ಭಾರತ ನಾಡಿ ಬಂದ.
ಅಗ್ದಿ ಬಾರಿ ಎಲ್ಲ ಓಕೆ ಆಗ್ಯಾವ ನೋಡ್ರಿ ಬರ್ದಿದ.
ಮಾಸ್ತರ ಅಂತೀರಿ, ಮಾಸ್ತರ.
ಏ ಏ ಯಾ ಮಾತಾಡ ಮುಕ್ಳೆ? ಗಪ್ ಕುಂಡಿರ್ತಿರಲ್ಲ ಲೇ. ಗಪ್ ಕುಂಡ್ರು, ಗಪ್ ಕುಂಡ್ರು, ಬೆಳಿ ಗಪ್ ಕುಂಡ್ರು, ಸೋಮ್ ಕುಂಡ್ರು. ಎಟ್ಟು ಉಡಾಳು ನೋಡ್ತೀನಿ ದಮ್ಮುತ್ತ.
ಸರ, ಬರೋಬರಿ ಆಗ್ಯಾವಿಲ್ರಿ ಸರ್ ಅದೆಲ್ಲ? ಹಾ.
ಎಲ್ಲಾರು ಗಪ್ ಕುಂಡ್ರು, ದಂಗಲ್ ಮಾಡ್ಬೇಡ್ರಿ. ಕುಮಾರ್ ಯಾನ್ ಬರ್ದ ನೋಡ್ತಾನ, ಹೋಮ್ವರ್ಕ್ ಚೆಕ್ ಮಾಡ್ತಾವಂದು. ಮಾಸ್ತರ, ನನ್ ಹುಡುಗಿ ಫೋನ್ ಬಂದಿತ್ತು, ನಾನ್ ನಿನ್ನೆ ಫುಲ್ ಬಿಜಿ ಇದ್ದ. ಹಾ, ಯಾರಿಗ್ ಹೇಳ್ಬೇಡ್ರಿ, ಹೋಗಮನ್ನ ಅಂಟಿ ದಾರು ಕುಡ್ತ. ಯಾನ್ ಹೋ ಕುಮಾರ್ ಇದು, ಯಾನ್ ಹಚ್ಚಿದ ಆಟ?
ಸರ್, ನಾ ಕರೆಕ್ಟ್ ಬರ್ದಿದ, ನಿಮ್ ಕಣ್ಣಾರ್ ಕಾಣಿಸ್ತಾವಿಲ್ಲ ನೋಡ್ರಿ, ಬಾ ಬಾರಿ ಬರ್ದಿದ.
ಎದ್ ನಿಂದ್ರಿ ಮ್ಯಾ ಹೇಳು,
ಒಟ್ಟ ತಪ್ಪಾಗಿಲ್ರಿ ಸರ.
ಸರ್, ಇಲ್ಲ
ಸರ್ ಸರ್ ತೋರ್, ನನ್ ಬ್ಯಾಟ್ ತೋರ್, ನನ್ ಬ್ಯಾಟ್ ತೋರ್, ನನ್ ಬ್ಯಾಟ್.
ಇಲ್ಲ ಹೇಳು, ಎದ್ ನಿಂದ್ರಿ.
ಸರ್, ಒಟ್ಟ ತಪ್ಪಾಗಿಲ್ಲ ಅದು.
ತಪ್ಪಾಗಿಲ್ಲ, ಹುಡುಗಿ ಹುಡುಗಿ ಕಡೆ ಹೋಗ್ಯದ, ಬಿಜಿ ಇದ್ದ.
ಇಲ್ಲ, ಅದು ಆ ಎಳಗ್ಯಾರ ಕನ್ಫ್ಯೂಸ್ ಆಗೈತೆ ನೋಡ್ರಿ ಹುಡುಗಿದು.
ಯಾನ್ ಕನ್ಫ್ಯೂಸ್? ಎದ್ ಹೇಳ ಮೊದಲ್ ನೀ ಹೇಳು.
ಸರ್, ಎಬ್ಸ್ರಿ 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 ಸರ್.
ಇಲ್ರಿ ಸರ್, ಅದು ಅಂದಾರ್ರಿ ಸರ್.
ಎದ್ ನಿಂದ್ರಿ, ಹೇಳು.
ಮಾಸ್ತರ ಏನ್ ಹಲ್ಕಟ್ಟಿದ್ದೀರಿ ನೀವು? ಬರ್ದಿದ್ದೇನ್ ಕಾಣಿಸಂಗಿಲ್ಲ ನಿಮಗ್, ಕರೆಕ್ಟ್ ಬರ್ದಿದ್ದದು.
ನನಗೆ ಹಲ್ಕಟ್ಟೈತಿ, ಬಾಯ್ ಇಲ್ಲಿ ಮುಂದ್ ಬಾಯ್.
ಇಲ್ರಿ, ಸಾರಿ ಸಾರಿ ರೀ ಮಾಸ್ತರ, ಮಾಸ್ತರ ಮಾಸ್ತರ ಸಾರಿ ಸರ, ಸಾರಿ ಸಾರಿ ಸಾರಿ.
ಏಯ್ ನೀವು ಗಪ್ಕೊಂಡ್ರಿ ಕೈ ತಾ. ಕೈ ಕೈ ಹಿಡಿ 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 ಕೈ ಹಿಡಿ ಪಟ್ನೆ ಹಿಡಿ
ಸರ್.
ಹಾ
ಕುಂಡ್ರು ಕುಂಡ್ರಲ್ಲಿ. ನೀವ್ ಯಾರು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ, ಅವನು ಮಾಡ್ಕೊಂಡ್ ಬಂದಿಲ್ಲ ನಾಲಾಯ್ಕ.
ಸರ್, ನಾ ಮಾಡ್ಕೊಂಡ್ ಬಂದಿರಿ ಸರ್.
ಸರಿ ಬಾ ಇಲ್ಲಿ ಮುಂದ್ ಬಾ.
ಸರ್
ತೆಗಿಯೋದು ಬಂದಿಲ್ಲ. ಕೈ ಕೈ ಮುಂದ್ ಮಾಡು, ಬೆನ್ನ ಬೀಳ್ತಾ ನೋಡು. ಕೈ ಮುಂದ್ ಮಾಡು, ಮುಂದ್ ಮಾಡು, ಕೈ ಮುಂದ್ ಮಾಡು, ಮುಂದ್ ಮಾಡು. ಹಿಡಿ. ಹಿನ ಹಿನ ಒಂದ್ ಹಿಡಿ, ಹಿನ ಒಂದ್ ಹಿಡಿ. ಕೈ ಮುಂದ್ ಮಾಡು, ಹಿಡಿ ಹಿಡಿ, ಅಟ್ಟೆ ಹಿಡಿ.
ನೋ
ಸೈಡ್ ಬಾ, ಸೈಡ್ ಬಾ. ಕೈ ಮುಂದ್ ಮಾಡು, ಮುಂದ್ ಮಾಡ.
ಸರ್ ಸರ್ ಬ್ಯಾಡ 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 ಸರ್ ಸರ್, ನಾನೇ ಮಾಡ್ಕೊಂಡ್ ಬರ್ತೀನಿ, ನಾನೇ ಮಾಡ್ಕೊಂಡ್ ಬರ್ತೀನಿ, ನಾನೇ ಯಪ್ಪೋ ಕೊಂದ ಇವ.
ಕೈ ಬೆನ್ನ ಬೀಳ್ತಾ. ಕೈ ಮುಂದ್ ಮಾಡು, ಬಿಡು. ಮುಂದ್ ಮಾಡು, ಮುಂದ್ ಮಾಡು, ಮುಂದ್ ಮಾಡು ಅಟ್ಟೆ.
ಸರ್ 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 ಸರ್, ನಾನೇ ಮಾಡ್ಕೊಂಡ್ ಬರ್ತೇನೆ ಸರ್, ನಾನೇ ಮಾಡ್ಕೊಂಡ್.
ಸೋಮ್ ಸರಿ, ಮುಂದ್ ಸರಿ, ಮುಂದ್. ಏ ಮುಂದ್ ಸರಿ, ಸರಿ ಬಾಯ್ ಮುಂದ್ ಬಾ.
ಗೊತ್ತಪ್ಪ ಸರ್, ಗೊತ್ತಪ್ಪ
ಉಳ್ಳಾಡ್ ಸೊಟ್ ನೋಡ ಎಲ್ಲರಿಗೆ. ಮುಂದ್ ಸರಿ, ನೀ ಕೈ ಮಾಡು,
ಸರ್ ಮಾಡ್ಕೊಂಡ್ರಿ ವೈದ್ಯ ಬಂದ್ರಿ ಮನ್ಯಾಗ.
ಸರ್, ಬಾಳ ಕಾಮಿಡಿ ಮಾಡ್ತಾನ್ರಿ ಅವ.
ನೀ ಗುದ್ದಪ್ಪ ಎಲ್ಲರಿಗೂ ಗುದ್ಕೋತ್ ತಿರ್ಗಾಡ್ತಿ, ಬಾಳ ಹಲ್ಕಟ್ಟಿದೀನಿ. ಕೈ ಮುಂದ್ ಮಾಡು.
ಸರ್ ನಿಮ್ಗೆ ಗೊತ್ತಿಲ್ರಿ ನಾನ.
ನನಗೆ ಗೊತ್ತ, ಹಿಡಿ, ಬಾಳ ಆಗ್ಯದ, ಹಿಡಿ ಹಿಡಿ, ಬೆನ್ನ ಬಿಡ್ತಾನ, ಹಿಡಿ ಹಿಡಿ.
ಸರ್ ಕಾಮಿಡಿ ಬಾಳ ಮಾಡ್ತಾನ್ರಿ. ಹೋಗ ಹೋಗ.
ಏ ಏ ಏ ಏ ಏ ಏ ಇಲ್ಲಿ ಬಾಯ್, ನಿಮ್ಮ ಅಪ್ಪ ಹೇಳ್ತ ನೋಡು, ಬಾ ಕುಂಡ್ರಿ, ಬಾಯ್ ಕುಂಡ್ರು.
ಸರ್ ಹೊಡಿಬೇಡ್ರಿ ಸರ್.
ಹೊಡೆಯಲ್ಲ ಆಯ್ತೇನು, ಕುಂಡ್ರು. ಇನ್ ಶಾಣೆ ಆಯ್ತಿರ್ ಕುಂಡ್ರು.
ಸರ್ ಬಿಡ್ಬಾರ್ರಿ ಅವ್ನು, ಇನ್ನೊಂದ್ ಆಟ ಹೊಡ್ರಿ ಹೊಡ್ರಿ ಸರ್.
ಏ ಇಲ್ಲ ಇಲ್ಲ, ತೆಗಿ ತೆಗಿ.
ಸರ್ ಹೊಡ್ರಿ ಕೈನ ಆಟ ಹೊಡ್ರಿ ಸರ್.
ನೀ ಬಸ್ಯಾ, ನೀ ಬಾಳ ಹಲ್ಕಟ್ಟಿದ್ದಿ, ಉಡಾ ಬಿಡಿ.
ಗುಳಿಗೆ ಬಸಗಟ್ಟಿ ಆಟ ಕಟ್ರಿ
ಕೈ ಮಾಡು, ಕೈ ಮಾಡು, ಕೈ ಮಾಡು, ಕೈ ಮಾಡು, ಮಾಡು.
ಸರ್, ಬಿಡ್ರಿ ಬಿಡ್ರಿ.
ಹೊಡ್ರಿ ಸರ್. ಏಯ್ ಗಪ್ ಗಪ್ ಗಪ್. ಏಯ್ ಅವಾಜ್ ಬಂದ್. ಮುಂದ್ ಸರಿ, ಮುಂದ್ ಸರಿ, ಮುಂದ್ ಸರಿ, ಮುಂದ್ ಸರಿ, ಪಾಟ್ನೆ ಮುಂದ್ ಸರಿ.
ಕರೋಲ್ ಜಾಗತ್ತದ್ರಿ.
ಏ ಲೈನಿಗೆ ಕುಂಡ್ರು. ಏ ಗುದ್ದಪ್ಪ ಮುಂದ್ ಬಾ.
ನೀ ಎಷ್ಟ್ ಡೌಕರ್ ಮಾಡ್ತ ಗೊತ್ತ ಬಾನಿ.
ಬಾಳ ಏನ್ ನಿಮ್ಮದು ಸಲಿ ಕೊಟ್ಟು ತಮ್ಮ, ಈಗ ರೆಸ್ಟಿಗೆ ಬಿಡ್ತದ. ಏನಾರ ಜರ ಬುದ್ಧಿ ಕಲೀರಿ. ನಾ ನಿಮ್ಗೆ ಹೊಡಿಬೇಕಂತ ಹೊಡೆದಿಲ್ಲ, ಬುದ್ಧಿ ಕಲಿತಿರ ಹೊಡಿದಿಲ್ಲ. ರೆಸ್ಟಿಗೆ ಬಿಡ್ತದ, ನಾನು ಹೋಗಿ ಬರ್ತಾ, ನೀರು ಗೀರು ಕುಡ್ದು ಬರ್ರಿ. ನಾ ಹೋಲಿ.
ಹೊಡೆದ್ರು ಗುದ್ದಪ್ಪ ಹೊಡೆದ್ರು.
ಬಾ ಮಾಸ್ತರ ನಮಗ್ ಹೊಡೆದಾನ. ಒಟ್ರು ಕೈಯೆಲ್ಲ ಬೆಂಕಿ ಐತೆ. ಅವ್ನ್ ನಮ್ ಕೈ ಹ್ಯಾಂಗಾಗ್ಯಾವಲ್ಲ,
ಕೈ ಉರ್ಲಿ.
ಏ ಕೈ ಉರ್ಲಿ
ಅವನಿಗೆ ಒಬ್ಬನಿಗೆ ಹಂಗಾಗಿರ್ಬೇಕು.
ಹಾ, ಐಡಿಯಾ ಏನಿದು?
ಹಂಗ ಮಾಡೋಣ. ನಾ ಹೇಳ್ತ ನಿಮಗೆಲ್ಲ, ಅದೆಲ್ಲ ಸೀಕ್ರೆಟ್ ಆಗಿರ್ಲಿ.
ಹಾ, ಅವನು ಒಟ್ಟು ಬಿಡುದಿಲ್ಲ.
ಏ ಅವ ಹೇಳ್ತಾನು.
ಒಟ್ಟ ಅವನಿಗೆ ಅದಕ್ಕೆ ಯಾರ ಮುಂದೆ ಹೇಳೋದಿಲ್ಲ. ನಾನ್ ಮೂರೇ ಮಂದಿ
ಕುಮ್ಯಾ ಕುಮ್ಯಾ ಹೇಳ್ದೆ ಹೇಳ್ದೆ ಒಂದ್ ಹಾ ಹಾ ನಡ ಬೆಳಿಗ್ಗೆ ಬಸ್ ಹೋಗು ನಾವು.
ನಾ ಮಾಸ್ತರ್ ಹೇಳ್ತ. ಹಾ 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 ಏ ಹೇಳಲ್ಲ ಹೇಳಲ್ಲ ಬಿಡು. ನೀವೆಲ್ಲ ಯಾರು ಮಾಡ್ತೀನ?
ನಡ್ರಿ ಒಂದ್ ಬರೋಣ.
ಪಾರ್ಗಳು ಶಾಂತ ಕೂತಾವ ನೋಡು. ಇದೇನ್ ಟ್ಯಾವೆಲ್ ಹಸಿರಲ್ಲ ತಮ್ಮ, ಒಮ್ಮೆ ಬುದ್ಧಿ ಬತ್ ಕಾಣಿಸ್ತದ ನಿಮ್ಗ.
ಸರ್, ನೀವು ಹೊಡ್ಯಾನ ನಮ್ಗೆಲ್ಲ ಬುದ್ಧಿ ಬತ್ರಿ ಸರ್.
ಕುರ್ಚಿ ಒರ್ಸಿರಿ, ಟ್ಯಾವೆಲ್ ಹಾಸಿರಿ.
ಭಕ್ತಿ ರೀ ಸರ್ ನಿಮ್ ಮ್ಯಾಗ್ರಿ.
ಏ ಮೆಚ್ಚದು ನೀವು ಮೆಚ್ಚದ, ಚಲೋ ಇದ್ರಿ ಅಳ ನೀವು. ಮತ್ತೆ ಇದ್ ಇದೇ ಇಲ್ಲೇ ಕಿಟ್ರಿ.
ಅದು ಸರ್, ಹಾರ್ಲ ತಂದು ಇಟ್ಟಿದ್ದೇವ್ರಿ ಸರ್.
ಹಿಂಗ ಆಯ್ತು.
ಹಾ.
ಸರಿ ಸರ್, ನಂದು.
ಹಾ ಹೇಳಿ. ಆಹಾ. ಅಯ್ಯಪ್ಪ, ಯವ್ವಾ.